Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty four paper one teaching and research aptitude preparation ಸಲುವಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದ ಕ್ವಶನ್ ಪೇಪರನ್ನು ಬಿಡಿಸ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಕಳೆದ ವಿಡಿಯೋಗಳಲ್ಲಿ ನಾವು ಎಲ್ಲ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಕ್ವಶನ್ ನಂಬರ್ ನಲವತ್ತೆಂಟರಿಂದ ನಲವತ್ತೆರಡರಿಂದ ಅರವತ್ತರವರೆಗಿನ ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತಾ ಇದ್ದೀವಿ. ಸೊ ಈ ಹಳೆಯ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದ್ರಿಂದ ನಿಮಗೆ ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ಸಾಧ್ಯವಾಗುತ್ತೆ. ಸೊ ಅದೇ ರೀತಿ ನೀವೇನಾದರೂ K SET two thousand twenty ಫೋರ್ಗೆ ಪ್ರಿಪೇರನ್ನು ಮಾಡ್ತಾ ಇದ್ದರೆ ಇಲ್ಲಿ paper one teaching and research aptitude preparation ಸಲುವಾಗಿ ನಾವು ನಿಮಗೆ ಎಲ್ಲ ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ. ಎಲ್ಲ ಯೂನಿಟ್ಗಳ ಮೇಲೆ ಎಮ್ ಸಿ ಕ್ಯೂ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ. ಎಂಟೈರ್ ಸಿಲೆಬಸ್ ಮೇಲೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಇದೆ. ಜೊತೆಗೆ five thousand plus M C Q P D F ಅನ್ನು ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಪಿ ವೈ ಕ್ಯೂಸ್ ಇದೆ ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಕೂಡ ನಾವು ನಿಮಗೆ ನೀಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ಬಂದ್ಬಿಟ್ಟು ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿನೂ ಸಿಗ್ತಾ ಇದೆ. ಇದರ ಕೋರ್ಸ್ ಫೀಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್. ನಾವು ಮಂಡೆಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ನೀವೇನಾದರೂ ಹೊಸ ಬ್ಯಾಚ್ಗೆ ಜಾಯಿನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸನ್ನು ನೀವೇನಾದರೂ ಜಾಯಿನ್ ಆದರೆ ಪೇಪರ್ ಒನ್ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಮೂವತ್ತೈದಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನ ನೀವು ಇಲ್ಲಿ ಸಾಲ್ವ್ ಮಾಡೇ ಮಾಡ್ತೀರಾ. ಇದರಿಂದ ಪೇಪರ್ ಟೂ ಮೇಲೆ ಒಂದು ಸ್ವಲ್ಪ ಫೋಕಸ್ ಮಾಡಿ ನೀವು ಕೆಸೆಟನ್ನು ಕ್ವಾಲಿಫೈ ಆಗ್ಬೋದು. ಸೊ ಈ ಒಂದು ಕೋರ್ಸ್ಗೆ ಸೇರಲು ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ಜಾಯಿನ್ ಆಗಿ ನಂತರ ಇಲ್ಲಿ ಸ್ಟೋರ್ ಅಂತ ಇದೆ, ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದರೆ Karnataka SET paper one course ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಈ ಒಂದು ಕೋರ್ಸ್ನಲ್ಲಿ ಫುಲ್ ಸಿಲೆಬಸ್ ಲೆಕ್ಚರ್ಸ್ ಇದ್ದಾವೆ, ಎಮ್ ಸಿ ಕ್ಯೂ ಲೆಕ್ಚರ್ಸ್ ಇದ್ದಾವೆ, solved previous year question papers ಇದ್ದಾವೆ, ಮಾಕ್ ಟೆಸ್ಟ್ಗಳಿದ್ದಾವೆ, practice M C Q set ಇದೆ ಮತ್ತು ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಸೊ ಈ ಎಲ್ಲ ಮಟೀರಿಯಲ್ ನೀವು ಇಲ್ಲಿ ಆ್ಯಪ್ನಲ್ಲಿ ನೋಡ್ಕೊಳ್ಬೋದು. ಜೊತೆಗೆ ಕೆಲವು ಮಟೀರಿಯಲ್ ಫ್ರೀ ಕೂಡ ಇದೆ, ನೀವು ನೋಡ್ಕೊಳ್ಬೋದು. ಸೊ ಅದ್ರ ಜೊತೆಗೆ ಈ ಒಂದು ಆ್ಯಪ್ನಲ್ಲಿ ಬೈ ನೌನ ಮೇಲೆ ಕ್ಲಿಕ್ ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಈ ಒಂದು ಎಲ್ಲ ಮಟೀರಿಯಲ್ ನೀವು ಎಷ್ಟು ಬರಿಬೇಕಾದ್ರೂ ನಿಮ್ಮ ಎಕ್ಸಾಮ್ ಮುಗಿಯೋ ತನಕ, ಮುಗಿದ ನಂತರನೂ ಕೂಡ ನೀವು ಯಾವುದೇ ಸಮಯಕ್ಕೆ ಈ ಎಲ್ಲ ಮಟೀರಿಯಲ್ನ ನೀವು ಆಕ್ಸೆಸ್ ಮಾಡ್ಬೋದು. ಕೇವಲ ಒಂದು ಬಾರಿ ನೀವು ಜಾಯಿನ್ ಆದರೆ ಸಾಕು. So answer questions forty three to forty eight based on the following information. So ನಲವತ್ತು ಕ್ವಶನ್ ನಂಬರ್ ನಲವತ್ತ್ಮೂರರಿಂದ ನಲವತ್ತೆಂಟರವರೆಗಿನ ಪ್ರಶ್ನೆಗಳು ಆ ಡೇಟಾ ಇಂಟರ್ಪ್ರಿಟೇಷನ್ಗೆ ಸಂಬಂಧಪಟ್ಟಿವೆ. ಐದು ಪ್ರಶ್ನೆಗಳನ್ನು ನೀಡಿರ್ತಾರೆ. ಸೊ ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಈ ಡೇಟಾ ಇಂಟರ್ಪ್ರಿಟೇಷನ್ ಪ್ರಶ್ನೆಗಳನ್ನು ನಾನು ಬಿಡಿಸಲು ಇನ್ನೊಂದು ವಿಡಿಯೋನ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೇವಲ ಉತ್ತರಗಳನ್ನು ನೀಡ್ತಾ ಇದ್ದೀನಿ. ಇಲ್ಲಿ ಇನ್ನೂ ಇನ್ಫಾರ್ಮೇಷನ್ ಏನಿದೆ ಅಂತಂದರೆ, Vimal Fabric Company manufactures two brands of cloth, fabric X and fabric Y, through three stages of manufacturing, namely namely spinning, weaving and dyeing. So Vimal Fabric Company ಏನು ಮಾಡ್ತಾ ಇದೆ, ಎರಡು ಬ್ರ್ಯಾಂಡ್ ಪ್ರಕಾರ ಎರಡು ಬ್ರ್ಯಾಂಡ್ ಪ್ರಕಾರದ ಕ್ಲಾತ್ಗಳನ್ನು ಪ್ರೊಡಕ್ಷನ್ ಮಾಡ್ತಾ ಇದೆ. ಒಂದು ಫ್ಯಾಬ್ರಿಕ್ ಎಕ್ಸ್ ಅಂತ, ಇನ್ನೊಂದು ಫ್ಯಾಬ್ರಿಕ್ ವೈ ಅಂತ. ಸೊ ಇಲ್ಲಿ ಮೂರು ಸ್ಟೇಜಸ್ ಇದಾವೆ ಮ್ಯಾನುಫ್ಯಾಕ್ಚರ್ನಲ್ಲಿ, spinning, weaving and dyeing. The company has six spinning machines, ten weaving machines and five dyeing machines. So company ಹತ್ರ ಆರು ಸ್ಪಿನ್ನಿಂಗ್ ಮಷಿನ್ಗಳಿದ್ದಾವೆ, ಹತ್ತು ವೀವಿಂಗ್ ಮಷಿನ್ಗಳಿದ್ದಾವೆ ಮತ್ತು ಐದು ಡೈಯಿಂಗ್ ಮಷಿನ್ಗಳಿದ್ದಾವೆ. Each machine work for ten hours day. ಪ್ರತಿಯೊಂದು ಮಷಿನ್ ದಿನಕ್ಕೆ ಹತ್ತು ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದೆ. One unit of fabric X needs forty minutes on spinning machine, two hours on a weaving machine and thirty minutes on a dyeing machine in order to be completed. So ಒಂದು ಇಲ್ಲಿ ಅದೇ ರೀತಿ similarly one unit of fabric Y needs sixty minutes on a spinning machine, thirty minutes on a weaving machine and sixty minutes on a dyeing machine in order to come to be completed. So here one unit is equal to fifty meters, fifty meters cloth. So ಅದೇ ಸೇಮ್ ಪ್ರಶ್ನೆಯಲ್ಲಿ ಕನ್ನಡದಲ್ಲಿನೂ ಕೂಡ ನೀಡಿದ್ದಾರೆ, ನೀವು ವಿಡಿಯೋನ ಪಾಸ್ ಮಾಡಿ ಓದ್ಕೊಳ್ಬೋದು. ಸೊ ಅದೇ ನಂತರ ಕ್ವಶನ್ ನಂಬರ್ ಫಾರ್ಟಿ ತ್ರೀ, ಇಲ್ಲಿ ನಾನು ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋನಲ್ಲಿ ಆನ್ಸ್ ಆನ್ಸರ್ಗಳನ್ನು ನೀಡ್ತೀನಿ. ಇಲ್ಲಿ ನಿಮಗೆ ಕೇವಲ ಉತ್ತರಗಳನ್ನು ನೀಡ್ತಾ ಇದ್ದೀನಿ, ಡಿಟೇಲ್ಡ್ ಎಕ್ಸ್ಪ್ಲನೇಷನನ್ನು ಇನ್ನೊಂದು ವಿಡಿಯೋ ಇನ್ನೊಂದು ವಿಡಿಯೋನಲ್ಲಿ ನಾನು ನೀಡ್ತೀನಿ. So question number forty three, in a day how many units of fabric Y can be completed at most? ಒಂದು ದಿನದಲ್ಲಿ ಹೆಚ್ಚೆಂದರೆ ಫ್ಯಾಬ್ರಿಕ್ ವಾಯ್ನ ಎಷ್ಟು ಯೂನಿಟ್ಗಳನ್ನು ಪೂರ್ಣಗೊಳಿಸಬಹುದು? Option A twenty, option B thirty, option C forty, option D fifty. The right answer is option D fifty. Next question number forty-four. If twenty units of fabric Y are made in a day, how many units of fabric X can be completed in the same day? ಒಂದು ದಿನದಲ್ಲಿ ಫ್ಯಾಬ್ರಿಕ್ ವಾಯ್ನ ಇಪ್ಪತ್ತು ಯೂನಿಟ್ಗಳನ್ನು ಉತ್ಪಾದಿಸಿದರೆ ಫ್ಯಾಬ್ರಿಕ್ ಎಕ್ಸ್ನ ಎಷ್ಟು ಯೂನಿಟ್ಗಳನ್ನು ಅದೇ ದಿನ ಪೂರ್ಣಗೊಳಿಸಬಹುದು? So here the right answer is option D forty-five. Question number forty-five. If only thirty units of fabric Y are made in a day, how many machine hour machine hours will be idle that day? ಒಂದು ದಿನದಲ್ಲಿ ಫ್ಯಾಬ್ರಿಕ್ ವಾಯ್ನ ಮೂವತ್ತು ಯೂನಿಟ್ಗಳನ್ನು ಮಾತ್ರ ಉತ್ಪಾದಿಸಿದರೆ ಆ ದಿನ ಎಷ್ಟು ಯಂತ್ರಗಳು ನಿಷ್ಕ್ರಿಯವಾಗುತ್ತದೆ? So the right answer is option C one thirty-five. Question number forty-six. If one more dyeing machine is added at the most, how many more units of fabric X can be made in a day? So the right answer is option A, zero. Question number forty-seven. If only fabric X has to be made, what machine should be bought so that there is maximum increase in production capacity? ಕೇವಲ ಫ್ಯಾಬ್ರಿಕ್ ಎಕ್ಸ್ ಅನ್ನು ಮಾತ್ರ ಉತ್ಪಾದಿಸುವುದಾದರೆ ಉತ್ಪಾದನಾ ಸಾಮರ್ಥ್ಯದಲ್ಲಿ ಗರಿಷ್ಠ ಹೆಚ್ಚಳವಾಗಲು ಯಾವ ಒಂದು ಯಂತ್ರವನ್ನು ಖರೀದಿಸಬೇಕು? So here the right answer is option B, weaving machine, ನೇಯ್ಗೆಯ ಯಂತ್ರ. Question number forty-eight. If only fabric Y has to be made, what machine should be bought so that there is a maximum increase in production capacity? ಕೇವಲ ಫ್ಯಾಬ್ರಿಕ್ ವಾಯ್ ಅನ್ನು ಮಾತ್ರ ಉತ್ಪಾದಿಸುವುದಾದರೆ ಉತ್ಪಾದನಾ ಸಾಮರ್ಥ್ಯದಲ್ಲಿ ಗರಿಷ್ಠ ಹೆಚ್ಚಳವಾಗಲು ಯಾವ ಯಂತ್ರವನ್ನು ಖರೀದಿಸಬೇಕು? So here the right answer is option C, dyeing machine.
So question number forty nine teaching ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿವೆ. Question number forty nine, what is summative evaluation? Option A, fine tunes project implementation. Option B, pilot study. Option C, experimental study. Option D, basically an impact study. ಸಾರಾಂಶ ಆಧಾರಿತ ಮೌಲ್ಯಮಾಪನ ಎಂದರೇನು? ಆಪ್ಷನ್ ಎ, ಯೋಜನೆಯ ಕಾರ್ಯರೂಪಕ್ಕೆ ಸಿದ್ಧಗೊಳಿಸುವುದು. ಆಪ್ಷನ್ ಬಿ, ಸಮೀಕ್ಷಾ ಪೂರ್ವ ಅಧ್ಯಯನ. ಆಪ್ಷನ್ ಸಿ, ಪ್ರಯೋಗಾತ್ಮಕ ಅಧ್ಯಯನ. ಆಪ್ಷನ್ ಡಿ, ಮೂಲತಃ ಪರಿಣಾಮ ಅಧ್ಯಯನ. ಸೊ ಈ ಒಂದು ಸಮೇಟಿವ್ ಇವ್ಯಾಲ್ಯೂಯೇಷನ್ ಅಂದಾಗ ಇದು ಯಾವಾಗಲೂ ಕೂಡ ಯಾವುದೇ ಒಂದು ಕೋರ್ಸ್ ಅಥವಾ ಸೆಮ್ನ ಎಂಡ್ ಎಂಡಿಗೆ ತೆಗೆದುಕೊಳ್ಳುವ ಟೆಸ್ಟ್ ಆಗುತ್ತೆ. ಸೊ ಈ ಒಂದು ಸಮೇಟಿವ್ ಇವ್ಯಾಲ್ಯೂಯೇಷನ್ ಉದ್ದೇಶ ಏನಾಗಿರುತ್ತೆ ಅಂತಂದ್ರೆ, ಇಡೀ ಒಂದು ಕೋರ್ಸ್ನಲ್ಲಿ ವಿದ್ಯಾರ್ಥಿಗಳು ಎಷ್ಟು ಜ್ಞಾನವನ್ನ ತಿಳಿದುಕೊಂಡಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಈ ಒಂದು ಸಮೇಟಿವ್ ಇವ್ಯಾಲ್ಯೂಯೇಷನ್ ಅನ್ನ ಕೈಗೊಳ್ಳಲಾಗುತ್ತೆ. ಸೊ ಅದೇ ರೀತಿ ಫಾರ್ಮೇಟಿವ್ ಇವ್ಯಾಲ್ಯೂಯೇಷನ್ ಅಂದಾಗ ಇದು through out the course conduct ಮಾಡಲಾಗುತ್ತೆ. So here the right answer is option D, basically an impact study. So summative evaluation, it is an impact study. ಈ ಒಂದು ಸಾರಾಂಶ ಆಧಾರಿತ ಮೌಲ್ಯಮಾಪನ ಇದು ಮೂಲತಃ ಪರಿಣಾಮ ಅಧ್ಯಯನ ಆಗಿದೆ. ಅಂದ್ರೆ ಇಡೀ ವರ್ಷದಲ್ಲಿ ಕಲಿತಿದ್ದು ಎಷ್ಟು ಕಲಿ ಕಲಿಸಿದ ವಿಷಯ ವಿದ್ಯಾರ್ಥಿಗಳಲ್ಲಿ ಎಷ್ಟು ಪರಿಣಾಮ ಬೀರಿದೆ ಎಂಬುದನ್ನು ತಿಳಿದುಕೊಳ್ಳಲು ಈ ಸಮೇ ಸಮೇಟಿವ್ ವ್ಯಾಲ್ಯೂಯೇಷನ್ ಅನ್ನ ಕೈಗೊಳ್ಳಲಾಗುತ್ತೆ. So summative evaluation, it is a type of evaluation that is conducted at the end of program or project. So ಇದು ಯಾವುದೇ ಒಂದು ಕೋರ್ಸ್ನ ಎಂಡ್ಗೆ ತೆಗೆದುಕೊಳ್ಳುವ ಇವ್ಯಾಲ್ಯೂಯೇಷನ್ ಆಗಿರುತ್ತೆ, with the goal of assessing overall effectiveness. ಇಡೀ ಕೋರ್ಸ್ನ ಅವಧಿಯಲ್ಲಿ ವಿದ್ಯಾರ್ಥಿ ಎಷ್ಟು ಪ್ರಮಾಣದ ಜ್ಞಾನವನ್ನು ತಿಳಿದುಕೊಂಡಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಲು ಈ ಒಂದು ಸಮೇಟಿವ್ ಇವ್ಯಾಲ್ಯೂಯೇಷನ್ ಕೈಗೊಳ್ಳಲಾಗುತ್ತೆ. So the primary focus of summative evaluation is to determine whether the program or project achieved its goals and objectives. So ಈ ಒಂದು ಸಮೇಟಿವ್ ವ್ಯಾಲ್ಯೂಯೇಷನ್ ಕೈಗೊಳ್ಳುವ ಮುಖ್ಯ ಉದ್ದೇಶ ಏನಂತಂದ್ರೆ, ಈ ಒಂದು ಕೋರ್ಸ್ನ ಅಥವಾ ಈ ಒಂದು ವಿಷಯದ ಗುರಿ ಮತ್ತು ಉದ್ದೇಶಗಳು ರೀಚ್ ಆಗಿವೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಲು ಸಮೇಟಿವ್ ವ್ಯಾಲ್ಯೂಯೇಷನ್ ಕೈಗೊಳ್ಳಲಾಗುತ್ತೆ. ಸೊ ಇದಕ್ಕೆ ಕನ್ನಡದಲ್ಲಿ ಸಾರಾಂಶ ಆಧಾರಿತ ಮೌಲ್ಯಮಾಪನ ಅಂತ ಹೇಳ್ತೀವಿ. Question number fifty, evaluation is different from measurement. If so, how? Option A, process of quantitative judging. Option B, comprehensive process of judging. Option C, process of qualitative judging. Option D, judging on the basis of marks secured. ಮೌಲ್ಯಮಾಪನವು ಅಳತೆ ಮಾಪನಕ್ಕಿಂತ ಭಿನ್ನ, ಹಾಗಾದರೆ ಹೇಗೆ? ಆಪ್ಷನ್ ಎ, ಪರಿಮಾಣಾತ್ಮಕ ನಿರ್ಣಯದ ಪ್ರಕ್ರಿಯೆ. ಆಪ್ಷನ್ ಬಿ, ಪರಿಪೂರ್ಣ ನಿರ್ಣಯದ ಪ್ರಕ್ರಿಯೆ. ಆಪ್ಷನ್ ಸಿ, ಗುಣಾತ್ಮಕ ನಿರ್ಣಯದ ಪ್ರಕ್ರಿಯೆ. ಆಪ್ಷನ್ ಡಿ, ಅಂಕಗಳಿಕೆ ಆಧಾರದ ಮೇಲೆ ನಿರ್ಣಯ. Yes, here the right answer for this question is option B, comprehensive process of judging. So ಮೌಲ್ಯಮಾಪನ ಅಳತೆ ಮಾಪನಕ್ಕಿಂತ ಹೇಗೆ ಭಿನ್ನವಾಗಿದೆ ಅಂತಂದ್ರೆ ಪರಿಪೂರ್ಣ ನಿರ್ಣಯದ ಪ್ರಕ್ರಿಯೆ ಆಧಾರದ ಮೇಲೆ.
So evaluation is that process by which the interest, attitude, tendencies, mental abilities, ideals, behaviors, social adjustment of pupils are tested. So evaluation ಅಂದಾಗ, ಮೌಲ್ಯಮಾಪನ ಅಂತ ಅಂದಾಗ ಇಲ್ಲಿ ವಿದ್ಯಾರ್ಥಿಗಳ ಒಂದು ಆಸಕ್ತಿ ಆಗಿರ್ಬೋದು, ಅವರ ವರ್ತನೆ ಆಗಿರ್ಬೋದು, ಅವರ ಒಂದು ಮಾನಸಿಕ ಸಾಮರ್ಥ್ಯ ಆಗಿರ್ಬೋದು, ಅವರ ಬಿಹೇವಿಯರ್ ಆಗಿರ್ಬೋದು, ಸಾಮಾಜಿಕ ಹೊಂದಾಣಿಕೆ ಆಗಿರ್ಬೋದು, ಇವುಗಳನ್ನೆಲ್ಲ ನಾವು ಟೆಸ್ಟ್ ಮಾಡ್ತಾ ಇದ್ದೀವಿ. ಮೆಜರ್ಮೆಂಟ್ ಅಂದಾಗ the interest, attitudes, tendencies, ideals and behaviours cannot be tested. So ಈ ಮೆಜರ್ಮೆಂಟ್ ಅಂದಾಗ ಇಲ್ಲಿ ಅಳತೆ ಮಾಪನ ಅಂದಾಗ ವಿದ್ಯಾರ್ಥಿಯ ಆಸಕ್ತಿ ಆಗಿರ್ಬೋದು, ಅವರ ಆಟಿಟ್ಯೂಡ್ ಆಗಿರ್ಬೋದು, ವರ್ತನೆ ಆಗಿರ್ಬೋದು, ಇದನ್ನ ಟೆಸ್ಟ್ ಮಾಡಲು ಸಾಧ್ಯವಿಲ್ಲ. So therefore evaluation is different from measurement as it is comprehensive process of judging. Question number fifty-one. One of the following is related to fundamentals of learning. Option A, adoption. Option B, perception. Option C, cognition. Option D, teaching aids. ಕೆಳಗಿನವುಗಳಲ್ಲಿ ಒಂದು ಕಲಿಕೆಯ ಮೂಲಭೂತ ಅಂಶ. ಆಪ್ಷನ್ ಎ ಅಳವಡಿಕೆ, ಆಪ್ಷನ್ ಬಿ ಗ್ರಹಿಕೆ, ಆಪ್ಷನ್ ಸಿ ಸಂಜ್ಞಾನ, ಆಪ್ಷನ್ ಡಿ ಶಿಕ್ಷಣ ಸಾಧನ. Yes, here the right answer for this question is option C, cognition is the right answer. So ಇಲ್ಲಿ ಕಲಿಕೆ ಒಂದು ಮೂಲಭೂತ ಅಂಶ ಅಂತಂದ್ರೆ ಕಾಗ್ನಿಷನ್, ಸಂಜ್ಞಾನ ಅಂತ ಕರಿತೀವಿ. So cognition plays a vital role in the entire learning process. So cognitive learning, it is a style of learning that focuses on the more effective use of the brain. So ಈ ಒಂದು ಕಾಗ್ನಿಷನ್ ಲರ್ನಿಂಗ್ ಬಂದಾಗ ಇಲ್ಲಿ ವಿದ್ಯಾರ್ಥಿಯು ತನ್ನ ಬ್ರೈನ್ ಅನ್ನ ಹೆಚ್ಚಾಗಿ ಯೋಚನೆ ಮಾಡಲು ಬಳಕೆ ಮಾಡ್ತಾ ಇದ್ದಾರೆ. To understand the process of cognitive learning, it's important to know the meaning of cognition. So ಈ ಒಂದು ಪ್ರೋಸೆಸ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಂತಂದ್ರೆ ಮೊದಲು ನಮಗೆ ಕಾಗ್ನಿಷನ್ನ ಒಂದು ಅರ್ಥ ತಿಳಿದಿರಬೇಕು. So cognition is the mental process of gaining knowledge and understanding through the senses, experience and thought. So ಈಗಂದ್ರೆ ಇಲ್ಲಿ ಕಾಗ್ನಿಷನ್ ಎಂಬುದು ಇದೊಂದು ಮಾನಸಿಕ ಸಾಮರ್ಥ್ಯ ಮೇಲೆ ನಿಂತಿರುತ್ತೆ. ಇಲ್ಲಿ ವಿದ್ಯಾರ್ಥಿ ಯಾವಾಗಲೂ ಮಾನಸಿಕ ಜ್ಞಾನವಾಗಿ ಜ್ಞಾನವನ್ನು ಹೆಚ್ಚಿಸ್ತಾ ಇದ್ದಾರೆ. ಅದು ಹೇಗೆ ಅಂತಂದ್ರೆ ಸೆನ್ಸಸ್ ಮೂಲಕ, ಅನುಭವದ ಮೂಲಕ ಮತ್ತೆ ಯೋಚನೆಗಳ ಮೂಲಕ, ಇವುಗಳ ಮೂಲಕ ಇಲ್ಲ ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಳ್ಳುವುದರ ಮೂಲಕ ಜ್ಞಾನವನ್ನ ಹೆಚ್ಚಿ ಹೆಚ್ಚಿಸ್ಕೊಳ್ತಾ ಇದ್ದಾರೆ. Cognitive learning theory merges cognition and learning to explain the different processes involved in learning effectively. So ಇಲ್ಲಿ ಈ ಒಂದು ಹಂತದಲ್ಲಿ ಯಾವಾಗಲೂ ಈ ಒಂದು ಕಲಿಕೆ ಮತ್ತು ಬೋಧನೆ ಕಾರ್ಯ ಎಫೆಕ್ಟಿವ್ ಆಗಿರುತ್ತೆ. Question number fifty two. These are fundamentals of course design. ಇವುಗಳು ಶೈಕ್ಷಣಿಕ ವಿಷಯದ ರಚನೆಯ ಮೂಲಭೂತ ಅಂಶಗಳು. Option A, goals, syllabus, guidelines, teaching aids, examination. Option B, goals, content, context, methods, assessment. Option C, curriculum, teaching method, assessment and evaluation. Option D, syllabus, teaching method, learning outcome, evaluation. So the uh, Fundamentals of course design, ಶೈಕ್ಷಣಿಕ ವಿಷಯದ ರಚನೆ ಮೂಲಭೂತ ಅಂಶಗಳು ಅಂತಾಗ option B is the right answer. Goals of the course, content of the course, context of the course, methods of the course and assessment of the course. So option B is correct. So ಇಲ್ಲಿ ಶೈಕ್ಷಣಿಕ ವಿಷಯದ ರಚನೆಯ ಮೂಲಭೂತ ಅಂಶಗಳು ಅಂತಾಗ ಆ, ಈ ಒಂದು ಶೈಕ್ಷಣಿಕ ವಿಷಯದ ಉದ್ದೇಶ, ವಿಷಯ, ಸಂದರ್ಭ, ವಿಧಾನಗಳು ಮತ್ತು ಮೌಲ್ಯೀಕರಣವೆಲ್ಲವೂ ಕೂಡ ಮೂಲಭೂತ ಅಂಶಗಳಾಗಿರ್ತವೆ. ಹೀಗಾಗಿ ಆಪ್ಷನ್ ಬಿ ಸರಿಯಾಗಿದೆ. Question number fifty three, what is the type of verbal communication do you find in classroom? Option A spoken, option B spoken and written, option C written, option D body language. ತರಗತಿಯಲ್ಲಿ ಯಾವ ರೀತಿಯ ಶಾಬ್ದಿಕ ಸಂವಹನ ಬಳಸಲಾಗುತ್ತದೆ? ಆಪ್ಷನ್ ಎ ಮೌಖಿಕ, ಆಪ್ಷನ್ ಬಿ ಮೌಖಿಕ ಮತ್ತು ಬರಹ, ಆಪ್ಷನ್ ಸಿ ಬರಹ, ಆಪ್ಷನ್ ಡಿ ಶರೀರ ಭಾಷೆ. Yes, here the right answer is option B spoken and written, ಮೌಖಿಕ ಮತ್ತು ಬರಹ. ಸೊ ಇಲ್ಲಿ ವರ್ಬಲ್ ಕಮ್ಯುನಿಕೇಶನ್ ಅಂದಾಗ we are community communicating through words. It may be spoken or it may be written. So ಇಲ್ಲಿ ಶಾಬ್ದಿಕ ಸಂವಹನ ಅಂದಾಗ ನಾವು ಭಾಷೆಯನ್ನು ಬಳಸಿ, ಸೆಂಟೆನ್ಸ್ಗಳನ್ನು ಬಳಸಿ ಕಮ್ಯುನಿಕೇಶನ್ ಅನ್ನ ಮಾಡ್ತಾ ಇದ್ವಿ, ಸಂವಹನವನ್ನ ಮಾಡ್ತಾ ಇದ್ವಿ. ಸೊ ಇದರಲ್ಲಿ ಎರಡು ಪ್ರಕಾರ ಸಂವಹನಗಳು ಬರ್ತವೆ. ಮೌಖಿಕ ಸಂವಹನ ಅಂತಂದ್ರ ಅಂತಂದ್ರೆ ಭಾಷೆಯನ್ನ ಬಳಸಿ ನಾವು ಮಾತನಾಡುವುದರ ಮೂಲಕ ಸಂವಹನವನ್ನು ಮಾಡ್ತಾ ಇದ್ದೀವಿ. ಬರಹ ಅಂತಂದಾಗ ನಾವು ಬರೆಯುವುದರ ಮೂಲಕ ಸಂವಹನವನ್ನ ಮಾಡ್ತಾ ಇದ್ದೀವಿ. So the term communication in Latin communis means to share. So ಇಲ್ಲಿ ಈ ಒಂದು ಪದ ಹಿಂಗ ಲ್ಯಾಟಿನ್ ಭಾಷೆಯ ಕಮ್ಯುನಿಸ್ ಎಂಬ ಪದದಿಂದ ಬಂದಿದೆ. ಕಮ್ಯುನಿಸ್ ಅಂತಂತಂದ್ರೆ ಶೇರ್, ಹಂಚಿಕು ಅಂತ ಅರ್ಥ. So it is the activity of conveying information through the exchange of thoughts, messages, information through speech, visual, signal, writing or behaviour. So ಇಲ್ಲಿ ಕಮ್ಯುನಿಕೇಶನ್ ಅಂತಂದಾಗ ಇದು ಬೇರೆಯವರಿಗೆ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಆ, ಮಾತನಾಡುವ ಮೂಲಕ, ಸಿಗ್ನಲ್ಗಳ ಮೂಲಕ, ಬರೆಯುವುದರ ಮೂಲಕ, ವರ್ತನೆಯ ಮೂಲಕ ಮಾಹಿತಿಯನ್ನು ನೀಡುವುದಾಗಿರ್ತದೆ. ಸೊ ಕಮ್ಯುನಿಕೇಷನ್ನಲ್ಲಿ ಎರಡು ಪ್ರಕಾರಗಳು ಬರ್ತವೆ. ಒಂದು var mainly verbal communication and non verbal communication. So ಇಲ್ಲಿ ಮೌಖಿಕ ಸಂವಹನ ಮತ್ತು ಅಮೌಖಿಕ ಸಂವಹನ. Question number fifty four, what is meant by semantics in classroom teaching? Option A, it concerns excellence in teaching. Option B, it concerns the problems in communication. Option C, it concerns verbal and non verbal codes. Option D, it concerns transmission of knowledge. ತರಗತಿಯ ಶಿಕ್ಷಣದಲ್ಲಿ ಸಿಮ್ಯಾಂಟಿಕ್ಸ್ ಎಂದರೆ ಆಪ್ಷನ್ ಎ ಇದು ಶಿಕ್ಷಣದ ಉತ್ಕೃಷ್ಟತೆಗೆ ಸಂಬಂಧಿಸಿದೆ. ಆಪ್ಷನ್ ಬಿ ಇದು ಸಂವಹನದಲ್ಲಿನ ಸಮಸ್ಯೆಗಳಿಗೆ ಸಂಬಂಧಿಸಿದೆ. ಆಪ್ಷನ್ ಸಿ ಅದು ಶಾಬ್ದಿಕ ಮತ್ತು ಅಶಾಬ್ದಿಕ ಸಂಕೇತಗಳಿಗೆ ಸಂಬಂಧಿಸಿದೆ. ಆಪ್ಷನ್ ಡಿ ಅದು ಜ್ಞಾನ ಪ್ರಸಾರಕ್ಕೆ ಸಂಬಂಧಿಸಿದೆ. ಸೊ ಇಲ್ಲಿ ತರಗತಿಯಲ್ಲಿ ಸಿಮ್ಯಾಂಟಿಕ್ಸ್ ಅಂದಾಗ option C is the right answer. ಅದು ಶಾಬ್ದಿಕ ಮತ್ತು ಅಶಾಬ್ದಿಕ ಸಂಕೇತಗಳಿಗೆ ಸಂಬಂಧಿಸಿದೆ. So semantic means it concerns verbal and non verbal codes.
So semantics, it means study of meaning. So ಇಲ್ಲಿ ಅರ್ಥ, ಶಬ್ದದ ಅರ್ಥವನ್ನು ಅರ್ಥ ಅಧ್ಯಯನ ಮಾಡುವುದಕ್ಕೆ ನಾವು ಸಿಮ್ಯಾಂಟಿಕ್ಸ್ ಅಂತ ಹೇಳ್ತೀವಿ. It focus on the relation between signifiers such as words, phrases, signs and symbols and what they stands for. So ಇದು ಮೇನ್ ಆಗಿ ಯಾವುದೋ ಒಂದು ಸಿಗ್ನಲ್ ಇರ್ಬೋದು, ವರ್ಡ್ ಇರ್ಬೋದು, ಫ್ರೇಸ್ ಇರ್ಬೋದು, ಸಿಂಬಾಲ್ ಇರ್ಬೋದು, ಅದರ ಅರ್ಥವನ್ನು ತಿಳಿದುಕೊಳ್ಳಲು ಪ್ರಯತ್ನ ಮಾಡುತ್ತೆ. So linguistic semantics is defined as the study of meaning that humans use language in expression. So ಯಾವುದೇ ಒಂದು ಭಾಷೆಯ ಅರ್ಥವನ್ನು ತಿಳಿದುಕೊಳ್ಳುವುದು ಸಿಮ್ಯಾಂಟಿಕ್ಸ್ ಅಂತ ಹೇಳ್ಬೋದು. Question number fifty five, the warming of, ಮುಂದಿನ ಪ್ರಶ್ನೆಗಳು ಈ ಒಂದು ಪೀಪಲ್ ಡೆವಲಪ್ಮೆಂಟ್ ಅಂಡ್ ಎನ್ವೈರ್ಮೆಂಟ್ ಯೂನಿಟ್ಗೆ ಸಂಬಂಧಪಟ್ಟಿವೆ. The warming of earth due to atmospheric gases is known as option A air pollution, option B ozone depletion, option C greenhouse effect, option D green gas effect. ವಾತಾವರಣದಲ್ಲಿರುವ ಅನಿಲಗಳ ಕಾರಣದಿಂದ ಭೂಮಿ ಬಿಸಿಯಾಗುವುದನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ವಾಯು ಮಾಲಿನ್ಯ, ಆಪ್ಷನ್ ಬಿ ಓಝೋನ್ ಪದರ ತೆಳುಗೊಳ್ಳುವಿಕೆ, ಆಪ್ಷನ್ ಸಿ ಹಸಿರು ಮನೆ ಪರಿಣಾಮ, ಆಪ್ಷನ್ ಡಿ ಹಸಿರು ಅನಿಲ ಪರಿಣಾಮ. ಸೊ ಇಲ್ಲಿ warming of earth due to atmospheric gases is known as the greenhouse effect. Option C is correct answer. So ವಾತಾವರಣದಲ್ಲಿ ಅನಿಲಗಳ ಕಾರಣದಿಂದ ಭೂಮಿ ಬಿಸಿಯಾಗುವುದಕ್ಕೆ ನಾವು ಹಸಿರು ಮನೆ ಪರಿಣಾಮ ಅಂತ ಹೇಳ್ತೀವಿ. ಸೊ ಇದ್ರ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಬಂದಿವೆ. ಸೊ ಈ ಒಂದು ಪೀಪಲ್ ಅಂಡ್ ಎನ್ವೈರ್ಮೆಂಟ್ ಯೂನಿಟ್ ಕೂಡ ತುಂಬಾನೇ is important unit ಆಗಿದೆ. ಇಲ್ಲಿಂದನೂ ಕೂಡ ಐದು ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಇದು ಕೂಡ ಸರಳವಾದ ಯೂನಿಟ್ ಅಂತ ನಾವು ಹೇಳ್ಬೋದು. So greenhouse effect, the the greenhouse effect is natural process that warms the earth surface. So ಇಲ್ಲಿ ಭೂಮಿ ಬಿಸಿಯಾಗುವುದನ್ನು ನಾವು ಗ್ರೀನ್ ಹೌಸ್ ಇಫೆಕ್ಟ್ ಅಥವಾ ಹಸಿರು ಅನಿಲ ಪರಿಣಾಮ ಅಂತ ಹೇಳ್ಬೋದು, ಹಸಿರು ಮನೆ ಪರಿಣಾಮ ಅಂತ ಹೇಳ್ಬೋದು. So when the sun's energy reaches the earth's atmosphere, some of it is reflected in space and the rest is absorbed and re-radiated by greenhouse gases. So ಯಾವಾಗ ಈ ಸೂರ್ಯನ ಕಿರಣಗಳು ಭೂಮಿಯನ್ನ ತಲುಪ್ತಾ ಇವೆ, ಸೊ ಇಲ್ಲಿ ಕೆಲವೊಂದು ಕಿರಣಗಳು ರೀ ರೇಡಿಯೇಟ್ ಆಗ್ತಾ ಇವೆ, ಇನ್ನು ಕೆಲವೊಂದು ರೇಡಿಯೇಟ್ ಇಲ್ಲಿ ರೇಡಿಯೇಷನ್ ಅಬ್ಸಾರ್ಬ್ ಆಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ, ಇಲ್ಲಿ ಹಸಿರು ಮನೆ ಪರಿಣಾಮ ಉಂಟಾಗ್ತಾ ಇದೆ. ಸೊ ಈ ಗ್ರೀನ್ ಹೌಸ್ ಗ್ಯಾಸಸ್ ಅಂತಂದ್ರೆ, so greenhouse gases includes water vapour, carbon dioxide, methane, nitrous oxide, ozone and some artificial C F Cs chemical such as chlorofluorocarbon. So ಹಲವಾರು ಬಾರಿ ಈ ಒಂದು ಗ್ರೀನ್ ಹೌಸ್ ಗ್ಯಾಸಸ್ ಮೇಲೆ ಯು ಜಿ ಸಿ ನೆಟ್ನಲ್ಲಿ ಪರೀಕ್ಷಾ ಪ್ರಶ್ನೆಗಳು ಬಂದಿವೆ. ಸೊ ಇನ್ನು ಮುಂದೆ ಕೆ ಸೆಟ್ನಲ್ಲಿನೂ ಕೂಡ ಗ್ರೀನ್ ಹೌಸ್ ಗ್ಯಾಸಸ್ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಹಾಗಾಗಿ ಗ್ರೀನ್ ಹೌಸ್ ಗ್ಯಾಸಸ್ನನ್ನು ನೆನಪಿನಲ್ಲಿರಬೇಕು. ವಾಟರ್ ವೇಪರ್ ಆಗಿರ್ಬೋದು, ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, methane, nitrous oxide, ozone and chlorofluorocarbons ಇವೆಲ್ಲವೂ ಕೂಡ ಗ್ರೀನ್ ಹೌಸ್ ಗ್ಯಾಸಸ್ಗಳಾಗಿವೆ.
Question number fifty-six, ozone is scientifically represented as. ವೈಜ್ಞಾನಿಕವಾಗಿ ಓಝೋನ್ ಅನ್ನು ಗುರುತಿಸುವ ವಿಧಾನ. Option A O, option B O two, option C O three, option D O four. The right answer is option C O three is the right answer. So ozone gas, it is made up of three oxygen atoms, so it is named as O three. Question number fifty-seven, crocodiles prefer sun bath. Option A, to elevate body temperature. Option B, to dry their skin. Option C, to decrease body temperature. Option D, to maintain body temperature. ಮೊಸಳೆಗಳು ಸೂರ್ಯ ಸ್ನಾನ ಮಾಡುವ ಕಾರಣ. ಆಪ್ಷನ್ ಎ ದೇಹದ ಶಾಖವನ್ನು ಹೆಚ್ಚಿಸಿಕೊಳ್ಳುವುದು, ಆಪ್ಷನ್ ಬಿ ಚರ್ಮವನ್ನು ಒಣಗಿಸಿಕೊಳ್ಳುವುದು, ಆಪ್ಷನ್ ಸಿ ದೇಹದ ಶಾಖವನ್ನು ಕಡಿಮೆ ಮಾಡಿಕೊಳ್ಳಲು, ಆಪ್ಷನ್ ಡಿ ದೇಹದ ಶಾಖವನ್ನು ಕಾಪಾಡಿಕೊಳ್ಳಲು. ಸೊ ಇಲ್ಲಿ ಮೊಸಳೆಗಳು ಸೂರ್ಯ ಸ್ನಾನ ಮಾಡುವ ಕಾರಣ ಅಂತಂತಂದ್ರೆ ದೇಹದ ಶಾಖವನ್ನ ಹೆಚ್ಚಿಸಿಕೊಳ್ಳಲು, to elevate body temperature. So crocodiles are large reptiles found in tropical regions of Africa, Asia and the Americans and Australia. Question number fifty-eight. Who can declare an area to be constituted as a national park according to Wildlife Act? ವನ್ಯಜೀವಿ ಕಾಯ್ದೆಯ ಅನ್ವಯ ರಾಷ್ಟ್ರೀಯ ಉದ್ಯಾನವನ್ನಾಗಿ ಒಂದು ಪ್ರದೇಶವನ್ನು ಯಾರು ಘೋಷಿಸಬಹುದು? Option A Supreme Court, option B High Court, option C state government, option D central government. Yes, the right answer is option C state government. So ಇಲ್ಲಿ ರಾಜ್ಯ ಸರ್ಕಾರ ಯಾವುದೇ ಒಂದು ಪ್ರದೇಶವನ್ನ ರಾಷ್ಟ್ರೀಯ ಉದ್ಯಾನವನ್ನಾಗಿ ಘೋಷಣೆ ಮಾಡಬಹುದು. So the Wildlife Protection Act nineteen seventy-two, it is the first umbrella act to protect plants and animals. A national park is defined by state government via notification. Question number fifty-nine, biological hotspot refers to? Option A, important spot from biological point of view. Option B, spot where environment has reached dangerous level. Option C, place where temperature is very high. Option D, place where biodiversity is very safe. Biological hotspot ಎಂದರೆ ಆಪ್ಷನ್ ಎ ಜೈವಿಕವಾಗಿ ಬಹಳ ಮುಖ್ಯ ಪ್ರದೇಶ, ಆಪ್ಷನ್ ಬಿ ಪರಿಸರ ಆತಂಕಕಾರಿ ಹಂತ ತಲುಪಿರುವ ಪ್ರದೇಶ, ಆಪ್ಷನ್ ಸಿ ಬಹಳ ಬಿಸಿಯಾದ ಸ್ಥಳ, ಆಪ್ಷನ್ ಡಿ ಜೀವ ವೈವಿಧ್ಯ ಸುರಕ್ಷಿತ ತಾಣ. So biological hotspot means option B is the right answer, spot where environment has reached dangerous level. So biological hotspot hotspot ಎಂದರೆ ಪರಿಸರ ಆತಂಕಕಾರಿ ಹಂತ ತಲುಪಿರುವ ಪ್ರದೇಶ. So biodiversity hotspot refers to a biographic place where with giant degrees of biodiversity that face ongoing threats of habitat loss and degradation. So ಇಲ್ಲಿ ಯಾವುದೇ ಒಂದು ಪ್ರದೇಶ, ಯಾವುದೇ ಒಂದು ಪರಿಸರದ ಯಾವುದೇ ಒಂದು ಪ್ರದೇಶ ಆತಂಕಕಾರಿ ಹಂತ ತಲುಪಿರುವುದಕ್ಕೆ, ಅಂದ್ರೆ ಒಂದು ಡಿಗ್ರೇಡೇಷನ್ ಜಾಸ್ತಿ ಆಗುವುದಕ್ಕೆ ಬಯೋಲಾಜಿಕಲ್ ಹಾಟ್ ಹಾಟ್ಸ್ಪಾಟ್ ಅಂತ ಹೇಳ್ತೀವಿ.
Question number sixty, who is the chairman of Pollution Control Board of Karnataka? ಕರ್ನಾಟಕದ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು ಯಾರಾಗಿದ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ? Vamanacharya, U R Rao, Madhav Gadgil, C N R Rao. The right answer is option A, Vamanacharya. So the Karnataka State Pollution Control Board, K S P C B, it is legal entity entrusted for control of pollution in the state of Karnataka. So the board is going to regulate uh, air, water and environmental pollution. And this board was originally constituted as a uh, Karnataka State Pollution Control Board for prevention and control of water pollution in nineteen seventy-four. And as per the section four of the Water Act nineteen seventy-four, it was renamed the Karnataka State Pollution Control Board in nineteen eighty-five. Okay friends, this is about our today's session. ನೀವೇನಾದರೂ Karnataka SET two thousand twenty ಫೋರ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ ಪೇಪರ್ ಒನ್ಗಾಗಿ ನಾವು ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ, ಪಿ ವೈ ಕ್ಯೂಗಳನ್ನು ನೀಡ್ತಾ ಇದ್ದೀವಿ, five thousand plus M C Q P D F ಅನ್ನು ಕೊಡ್ತಾ ಇದ್ದೀವಿ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ಜಾಯ್ನ್ ಆಗಿ ಕೆ ಸೆಟ್ ಪೇಪರ್ ಒನ್ ಕೋರ್ಸನ್ನು ನೀವು ಸ್ಟೋರ್ನಲ್ಲಿ ಸರ್ಚ್ ಮಾಡಿದರೆ ಇಲ್ಲಿ ಎಲ್ಲ ಮಟೀರಿಯಲ್ ನಿಮಗೆ ಸಿಗ್ತಾ ಇದೆ. ಇಲ್ಲಿ ಜಾಯಿನ್ ನಾವು ಮೇಲೆ ನೀವು ಕ್ಲಿಕ್ ಮಾಡಿ ಕೆ ಸೆಟನ್ನು ಈ ಒಂದು ಕೆ ಸೆಟ್ ಪೇಪರ್ ಒನ್ ಕೋರ್ಸನ್ನು ಜಾಯಿನ್ ಆಗ್ಬೋದು. ಅದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನೀವು ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಸೇರ್ಕೊಳ್ಬೋದು. Yes friends, I wish all the best to all. Thank you.